ಅಮ್ಮ, ಅಮ್ಮ, ಹೊಟ್ಟೆ ಹಸಿತೈತೆ, ಏನ್ ಮಾಡಿದೀಯಮ್ಮ ಉಣ್ಣಕ್ಕೆ? ಏನ್ಲ ಪಾಪ, ಉಣ್ಣಕ್ಕೆ ಅನ್ನ ಸಾರು ಮಾಡಿಟ್ಟಿದೀನಿ, ಹೋಗ್ ಉಣ್ಣೋಗು. ಆ? ಅನ್ನ ಸಾರ? ಏ, ಹೋಗಮ್ಮ, ಏನಾದ್ರು ತಿಂಡಿ ಗಿಂಡಿ ಮಾಡಬಿಟ್ಟು ಅನ್ನ ಸಾರು ಮಾಡಿದೀಯಂತೆ, ಯಾರು ಉಣ್ತಾರ ಅದನ್ನ? ಲೇ ಪಾಪ, ಕಣ್ ಕಾಣಕ್ಕಿಲ್ಲ ನಿನಗೆ? ಹಬ್ಬಕ್ಕೆ ಮನೆ ಧೂಳೆಲ್ಲ ಕೊಡುತ್ತಾ ಇದ್ದೀನಿ. ಈ ಮನೆ ಸ್ವಚ್ಛ ಮಾಡೋದೇ ಆಕತಿ. ಎಲ್ಲಿ ಎಲ್ಲದನ್ನು ಬೇಯಿಸ್ಕೊಂತ ಕುತ್ಕೊಂಡ್ಲಿ ಅಂತ ಹೇಳಿ ಅನ್ನ ಸಾರು ಮಾಡಿಟ್ಟಿದ್ದೀನಿ. ಹೋಗ್ ತಿನ್ನು, ಏನೂ ಆಗಲ್ಲ ಇವತ್ತು ಒಂದಿನ. ಹೋಗಮ್ಮ, ನನಗೆ ಅನ್ನ ಸಾರು ತಿನ್ನಂಗೆ ಆಗಲ್ಲ. ದಿನ ಬರೀ ಮುದ್ದೆ ಸಾರು, ಅನ್ನ ಸಾರು, ಬೆಳಗ್ಗೆ ಅನ್ನ ಸಾರು, ಮುದ್ದೆ ಅನ್ನ ಸಾರು, ರಾತ್ರಿ ಅನ್ನ ಸಾರು, ಮುದ್ದೆ ಅನ್ನ ಸಾರು, ಬರೀ ಇದೇ ಮಾಡ್ತೀಯ. ಏನಾದ್ರೂ ತಿಂಡಿ ಮಾಡ್ ಬಾರಮ್ಮ, ನಾನು ತಿನ್ನಲ್ಲ. ತಿನ್ನಲ್ಲ ಅಂದ್ರೆ ಹೋಗ್ ಉಪವಾಸ ಮಾಡ್ಕೊ ಹೋಗ್ಲಾ. ಇಲ್ಲಿ ಮನೆ ಬದುಕು ಮಾಡಕ್ ಕಾಣ್ತಾ ಇಲ್ಲ ನಿನಗೆ? ಇವತ್ತು ಎಷ್ಟೊಂದ್ ಬದುಕೈತ್ ಗೊತ್ತಾ? ಮನೆ ಎಲ್ಲ ಧೂಳ್ ಕೊಡ್ವಿ, ಮನೆ ಬಳ್ದು, ಎಲ್ಲ ಪಾತ್ರೆ ಪೊಳೆದ ಸಾಮಾನುಗಳೆಲ್ಲ ತೊಳ್ಕೊಬೇಕು. ಇದನ್ನೆಲ್ಲ ಮಾಡಕ್ಕೆ ಯೋಟ ತಕತಿ ಇವತ್ತು ರಾತ್ರಿ ಆಕತಿ. ಅದಕ್ಕೆ ದಪ್ಪನೆಗೆ ಅನ್ನ ಸಾರು ಮಾಡಿಟ್ಟಿದ್ದೀನಿ. ಮೂರ್ ಹೊತ್ತು ಉಣ್ತಾರೆ ಅಂತ ಹೇಳ್ಬಿಟ್ಟು. ಈಗ ಬಂದ್ ತಿಂಡಿ ಮಾಡ್ಕೊಡು ಅಂತಾನೆ. ಈ ಮಾಡೋ ಕೆಲಸ ಬಿಟ್ಬಿಟ್ಟು ನಾನು ತಿಂಡಿ ಮಾಡ್ಕೊಂಡ್ ಕುತ್ಕೊಂಡ್ಲ? ಇವತ್ತು ಒಂದಿನ ತಿನ್ನು ಹೋಗು. ಮೂರ್ ಹೊತ್ತುನು ಅನ್ನ ಸಾರು ತಿನ್ಬೇಕಾ? ಹೀಗೆ ಮಧ್ಯಾಹ್ನ ರಾತ್ರಿಗುವೆ? ಹೋಗಮ್ಮ, ನನ್ ಕೈಲಿ ಆಗಕ್ಕಿಲ್ಲ. ನಾನು ಏನು ತಿನ್ನಕ್ಕಿಲ್ಲ, ಹೋಗು. ಹಂಗೆ ಉಪವಾಸ ಇರ್ತೀನಿ. ಯಾರು ತಿಂತಾರೆ ಅನ್ನ ಸಾರು ಮೂರೊತ್ತು? ಹೋಗು ಹೋಗು, ಉಪವಾಸ ಇರೋಗು. ಅಮ್ಮ, ಅಲ್ಲಿ ಕಣಮ್ಮ, ಇದ್ಯಾಕಮ್ಮ ಹಿಂಗ ಆಡ್ತೀಯ? ಪಾಪ, ಆ ಪ್ರವೀಣ, ಆ ಬೆಂಗಳೂರಿಂದ ಸಣ್ಣ ಅಜ್ಜಿ ಬಂದಾರಲ್ಲ, ಅವ್ರಿಗೂ ಅದೇ ತಿನ್ಬೇಕಾ? ಅವ್ರು ಏನೋ ನನ್ ಅನ್ನಕ್ಕಿಲ್ಲ, ಅನ್ನ ಸಾರು ಮಾಡಿಟ್ಟಾರೆ ಅಂತಂದು. ಪಾಪ, ಅವರೆಲ್ಲ ಬೆಂಗಳೂರಲ್ಲಿ ತಿಂಡಿ ಏನನ್ನ ತಿಂದು ಇರೋರು. ಅವರಿಗೂ ನೀನು ಮುದ್ದೆ ಅನ್ನ ಸಾರು ತಿನ್ನು ಅಂತಾನೆ ಮಾಡಿಟ್ಟಿದೀಯ. ಮತ್ತೆ ಅವ್ರು ಏನು ಅನ್ನಲ್ವೇ? ಅವ್ರು ಏನು ಅನ್ನಕ್ಕಿಲ್ಲ ಪಾಪ, ಸುಮ್ ಮಾಡಿಟ್ಟು ತಿಂದ್ಬಿಟ್ಟು ಸುಮ್ನದಾರ ಅವರು. ನೀನೇ ಹಿಂಗೆ ಬಡ ಬಡ ಬಾಯಿ ಬಡ್ಕೊಂತಿರೋನು. ಅವ್ರೇನು ಸುಮ್ನಿರಕ್ಕಿಲ್ಲ, ಮನಸ್ನೇ ಬೈಕೊಂಡಿರ್ತಾರೆ. ಇದೇನಿದು ಅನ್ನ ಸಾರು ಮಾಡಿಟ್ಟಾರೆ ಅಂತ ಹೇಳ್ಬಿಟ್ಟು ಅದ್ನೇನ್ ಬಾಯಿ ಬಿಟ್ಟು ಹೇಳಕ್ಕಾಗಲ್ಲ ಅಂತ ಹೇಳಿ ಸುಮ್ನದಾರ ಆಟೆಯ. ಪಾಪ, ಇವ್ ನೋಡಿದಾನೇನ ಅವ್ರು ಬೈಕೊಂಡಿರೋದ ಮನಸ್ಸಿಗೆ. ಹೋಗ್ ಹೋಗ್ಲಾ. ನಿಂದು ಯಾಕೆ ಪುರಾಣನ ಅವ್ರ ಮೇಲೆ ಹಾಕ್ತೀಯ? ಪಾಪ ಪ್ರವೀಣ, ಅನ್ನ ಸಾರು ಇಟ್ಕೊಟ್ಟದ್ದನ್ನ ಸುಮ್ ಉಂಡು ಹೋಗ್ ಕುತ್ಕೊಂಡ ಹೊರಗಲ್ಲಿ ಆಡ್ಕೊಂತ. ನಿಂತರ ಅವನೇನ್ ಬಾಯಿ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಪಾಪ ಬೆಂಗಳೂರಿಂದ ಬಂದಿರೋ ಹುಡುಗನೇ ತಿಂದತಿ. ಇವನ್ಗೇನಾಕತ್ತೇನ ಅನ್ನ ಸಾರು ತಿನ್ನಕ್ಕೆ? ಅವನ್ ತಾನೇ ಪಾಪ ಇವನ್ ಮಾಡ್ತಾನೆ. ಇವನು ಮತ್ತೆ ನಿಮಗೆ ತಿರುಗಿಸಿ ಹೇಳಕ್ಕಾಗಲ್ಲ ಅಂತ ಹೇಳಿ ಸುಮ್ಮನೆ ಬೇಕಾ ಬಿಟ್ಟು ಉಂಡ್ಬಿಟ್ಟು ಹೋಗ್ ಕುತ್ಕೊಂಡಿರ್ತಾನೆ ಆಡ್ಕೊಂತ. ನಾನ್ ಯಾಕೆ ಹಂಗ್ ಮಾಡ್ಲಿ? ನನಗ್ ಬ್ಯಾಡ ಅಂದ್ರೆ ಬ್ಯಾಡ ಆಟ ಅನ್ನ ಸಾರು, ನಾನು ಉಣ್ಣಕ್ಕಿಲ್ಲ.
ಉಣ್ಣಕ್ಕಿಲ್ಲ ಅಂದ್ರೆ ಸುಮ್ನೆ ಹೋಗ್ ಎತ್ತಗರ. ನನಗೆ ತಲೆ ತಿನ್ಬೇಡ ನೋಡು. ಮನೆ ತುಂಬಾ ಬದುಕೈತೆ. ಇಲ್ಲಿ ಬದುಕ್ ಮಾಡಂಗಿಲ್ಲ, ಬಾಳೆ ಮಾಡಂಗಿಲ್ಲ, ಇಲ್ಲಿ ಬಂದಿಲ್ಲಿ ನಿಂತ್ಕೊಂಡು ಅದ್ ಮಾಡ್ಕೊಡು, ಇದ್ ಮಾಡ್ಕೊಡು ಅಂತಾನೆ. ಹೋಗ್ಲಾ? ಇವ ಅಮ್ಮ ಯಂತ್ರ ಉಪವಾಸ ಇರು ಅಂದ್ರೆ ಇರು ಅಂತತೆ. ನಾನ್ ತಿನ್ನಕ್ಕಿಲ್ಲ ಅನ್ನ ಸಾರು, ಆ ಅಜ್ಜಿ ಎಲ್ಲೋತು? ನಿಮ್ಮ ಅಜ್ಜಿ ಮಾಡ್ಕೊಡ್ತ ತಡಿ ನಿನಗೆ. ಬದುಕು ಬಾಳೆ ಮಾಡಕ್ ಬಿಟ್ಟು. ನಿಮ್ಮ ಅಜ್ಜಿ ಅಲ್ಲಿ ಹೊರಗೆ ರೊಗ್ಗು ಬೆಡ್ಶೀಟ್ ತೊಳೆದಾಕ್ತಿರ್ಬೇಕು. ಹೋಗ್ ಹೋಗು. ಇವಮ್ಮ ಯಂತ್ರ, ಎಲ್ಲರೂ ಅವ್ರವ್ರ ಮಕ್ಳಿಗೆ ಹೆಂಗ್ ತಿನ್ನಕ್ಕೆ ಉಣ್ಣಕ್ಕೆ ಮಾಡ್ಕೊಡ್ತಾರೆ. ಇವ ಅಮ್ಮ ಇವ ಹೊಟ್ಟೆ ಸತಿ ಅಂದ್ರೂ ಏ ಹೋಗ್ಲ ಬದುಕದೇವಿ ಅಂತತಿ. ಯಾವ್ದೋ ಒಂದ್ ಮಾಡಿ ತಿನ್ನ ಬಿಟ್ಟು ತಿಂಡಿ ಮಾಡ್ಕೊಡು ಅಂತ ಬಂದ ತಿಂಡಿನ. ಈ ರಾಶಿ ಬದುಕ್ ಮಾಡೋರು ಯಾರು ಇಲ್ಲ ಇಲ್ಲಿ. ಅದು ಇದು ಮಾಡ್ಕೊಡು ಅಂತ ಬರೀ ಹೇಳಕ್ ಬರಲ್ಲ ಆಗ್ಬಿಟ್ರು. ಈ ಮನೆ ಎಲ್ಲ ಧೂಳ್ ಕೊಡಿವಿ, ಬದುಕ್ ಮುಗಿಯೋ ಹೊಟ್ಟಕ್ಕೆ ಯೋಟ ತಕ್ಕತ ಗೊತ್ತಿಲ್ಲ ಇವತ್ತು. ಸುಮ್ನೆ ಎಂತದ ಉಂಡು ಸುಮ್ನೆ ಆಡ್ಕೆನ ಬಿಟ್ಟು ಬಂದ್ ತಲೆ ತಿಂತಾನಿಲ್ಲಿ. ಲೋ ಪ್ರವೀಣ, ಇಲ್ಲಿ ಕುತ್ಕೊಂಡ್ ಏನ್ಲ ಮಾಡ್ತಿದೀಯಾ? ಏನೂ ಇಲ್ಲ ಕಣ ಮಂಜು, ಸುಮ್ನೆ ಕೂತಿದೀನಿ. ಲೋ, ಊಟ ಮಾಡ್ದ್ಯಾ? ಹ್ಞೂ ಮಂಜು, ಇವಾಗ ತಾನೇ ಆಂಟಿ ನಂಗೆ ಅನ್ನ ಸಾಲು ಹಾಕ್ಕೊಟ್ಟಿದ್ಲು, ಊಟ ಮಾಡ್ದೆ. ಲೋ, ನೀನೇನ ನೀನು ಬೆಂಗಳೂರಿಂದ ಬಂದಿದೀನಿ ಅಂತೀಯ, ಯಾವಾಗ್ಲೂ ಬೆಂಗಳೂರಲ್ಲಿ ಅನ್ನ ಸಾರನ್ನೇ ತಿಂತಿದ್ಯಾ ನೀನು? ಇಲ್ಲ ಮಂಜು, ನಮ್ಮ ಮಮ್ಮಿ ನಮ್ಮ ಮನೇಲಿ ಅನ್ನ ಸಾಲೇ ಮಾಡ್ತಾ ಇರ್ಲಿಲ್ಲ. ಯಾವಾಗ ನೋಡಿದ್ಲು ಪಿಜ್ಜಾ, ಬಲ್ಗಲ್ಲು, ಈ ತಲನೇ ಬಲೆ ಫುಡ್ ತಲಿಸ್ತಾ ಇದ್ಲು. ಬಾಯೆಲ್ಲ ತಿಂದು ತಿಂದು ಒಂಥರ ಆಗ್ಬಿಟ್ಟಿತ್ತು ನೋಡು. ಆಂಟಿ ಮಾಡಿದ ಅನ್ನ ಸಾಲು ತುಂಬಾ ಚೆನ್ನಾಗಿತ್ತು, ಅದಕ್ಕೆ ಹೊಟ್ಟೆ ತುಂಬಾ ಊಟ ಮಾಡಿದೆ. ಅಯ್ಯ, ಅನ್ನ ಸಾರು ಚೆನ್ನಾಗಿತ್ತ ನಿನಗೆ? ಅದೇನ್ ಅನ್ನ ಸಾರು ತಿಂದ್ಯಪ್ಪ ನೀನು? ನನಗಂತ್ರು ಅನ್ನ ಸಾರು ಬೇಡ, ಏನು ಬೇಡ ಅನ್ನಂಗಾಗೈತಿ. ಯಾರ್ ತಿಂತಾರದ ಅನ್ನ ಸಾರುನ? ಯಾಕೆ ಮಂಜು, ನೀನು ಊಟ ಮಾಡ್ಲಿಲ್ವಾ? ಅನ್ನ ಸಾಲು ತುಂಬಾ ಚೆನ್ನಾಗಿತ್ತು ಕಣೋ, ಹೋಗು ಊಟ ಮಾಡ್ಬಾ. ಏ, ಅವಾಗಲೇ ನೀನು ತಿನ್ಕ. ಅವ ಅಮ್ಮಯ್ಯ ಇನ್ನು ಎರಡೊತ್ತು ಅದೇ ಅಂತೆ ಊಟ. ಮಧ್ಯಾಹ್ನನೂ ಅನ್ನ ಸಾರು, ರಾತ್ರಿನೂ ಅನ್ನ ಸಾರಂತೆ. ಅದ್ನೇ ಉಣ್ಕೊಂಡಿರ್ಬೇಕಂತೆ. ತಿನ್ಕೊಳಪ್ಪ ನೀನು, ಚೆನ್ನಾಗೈತಿ ಅಂದ್ಯಲ್ಲ, ಮೂರೊತ್ತು ಅದೇ ತಿನ್ಕೊಂಡಿರು, ನನಗೇನ್ ಬೇಡ. ಯಾಕೆ ಮಂಜು, ಆಂಟಿ ಮತ್ತೆ ಅಡಿಗೆ ಮಾಡಲ್ವಂತ? ಅಯ್ಯ, ಅವ ಅಮ್ಮ ಇವತ್ತು ಅಡಿಗೆ ಮಾಡ್ದಂಗೆ. ಮನೆಯೆಲ್ಲ ಕ್ಲೀನ್ ಮಾಡೋವರೆಗೂ ಅವ ಅಮ್ಮ ಅಡಿಗೆ ಮನೆಗೆ ಹೋಗೋದೇ ಇಲ್ಲ. ಇವತ್ತು ಎಲ್ಲ ಒಂದೇ ಸಲ ಇಟ್ಕೊಂಡ್ಬಿಟ್ಟತ್ ಬದುಕನ ಅವ ಅಮ್ಮಯ್ಯ. ಆ ಅಜ್ಜಿ ನೋಡಿದ್ರೆ ಬಟ್ಟೆ ತೊಳೆಯಕ್ ಹೋಗಿತ್ತೆ, ಇವ ಅಮ್ಮ ನೋಡಿದ್ರೆ ಪಾತ್ರೆ ಪೊಳಗ ಮನೆ ಧೂಳು ಬಳಿಯೋದು ಅಂತ ಐತಿ. ಇವ್ರು ಇನ್ನೀ ಕೆಲಸ ಮಾಡೋವರೆಗೂ ನಮ್ಗೆ ಏನು ತಿನ್ನಕ್ ತಿಂಡಿ ಮಾಡ್ಕೊಡಕ್ಕಿಲ್ಲ.
ಇದ್ರ ಹಿಂಗೆ ಉಪವಾಸ ಇರ್ಬೇಕಾಗತ್ತೆ. ಮಂಜು, ಏನ್ ಮಾಡ್ತೀಯ ಇವಾಗ? ನೀನು ಅನ್ನ ಸಾಲನು ಊಟ ಮಾಡಲ್ಲ ಅಂತೀಯ, ಮತ್ತೆ ಉಪವಾಸ ಇರ್ತೀಯಾ? ಏನ್ ಮಾಡ್ಬೇಕ ಗೊತ್ತಿಲ್ಲ ಕಣೋ. ನನಗಂತೂ ಹೊಟ್ಟೆ ತುಂಬಾ ಹಸ್ತತಿ. ಆ ಅನ್ನ ಸಾರು ಯಾರ್ ತಿಂತಾರೋ ಮರೆಯ, ದಿನ ಅದೇ. ಈ ದುಡ್ಡು ಇದ್ದಿದ್ರೆ ಅಂಗಡಿಗೆ ಇಲ್ಲ ಹೋಟ್ಲಾಗ ಹೋಗಿ ತಿಂದ್ ಬರ್ಬೋದಿತ್ತು. ನನ್ನ ಹತ್ರ ದುಡ್ಡುನು ಇಲ್ಲ. ಈಗ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಕಣ್ಲೆ ಪ್ರವೀಣ. ಹೋಗಿ ಅಜ್ಜಿ ಹತ್ರ ದುಡ್ಡು ಇಸ್ಕೊಂಬಾ. ನೀನ್ ಹೇಳೋ ತರ ಏನಾದ್ರೂ ಹೋಗ್ ನಾನು ಅಜ್ಜಿ ಹತ್ರ ದುಡ್ಡು ಕೇಳಿದ್ರೆ, ಆಟೆಯ ಮನೆಗೆ ಮಾಡಿಟ್ಟಿಲ್ವನ ಕೂಳ, ಹೋಗ್ ತಿನ್ನೋಗ್ಲಾ, ದುಡ್ಡು ಕೇಳಕ್ ಬಂದಿಲ್ಲ ಅಂಗಡಿ ತೊಂಬಲ ತಿನ್ನಕ್ಕೆ ಅಂತ ಹೇಳಿ ಅಜ್ಜಿ ಆಟ ನನ್ನ ಬೇಂಡತ್ ಬಿಡ್ತತೆ. ಮತ್ತೆ ಏನ್ ಮಾಡ್ತೀಯ ಇವಾಗ? ಏನ್ ಮಾಡ್ಬೇಕು ಗೊತ್ತಿಲ್ಲ, ನೀನೇ ಏನಾರು ಒಂದ್ ಹೇಳ್ ಪ್ಲಾನ್. ಏನ್ ಮಾಡೋದು? ನಾನು ಹೋಗಿ ಅಜ್ಜಿ ಹತ್ರ ದುಡ್ಡು ಕೇಳ್ಕೊಂಬರ್ಲಾ? ಯಾವ ಅಜ್ಜಿ ಹತ್ರ? ನಮ್ಮ ಅಜ್ಜಿ ಹತ್ರ. ಅಯ್ಯ ಬೇಡ ಕಣ, ನಿಮ್ಮ ಅಜ್ಜಿ ನಮ್ಮ ಅಜ್ಜಿ ಹತ್ರನೇ ಕುತ್ಕೊಂಡಿರ್ತತಿ. ಆಮೇಲೆ ಯಾತುಗ್ಲ ದುಡ್ಡು ಅಂತ ಕೇಳ್ತತಿ. ಆಮೇಲೆ ನೀನು ಮಂಜುಗೆ ಅಂತ ಹೇಳ್ತೀಯ, ಆಮೇಲೆ ನಮ್ಮ ಅಜ್ಜಿ ಆಟೆಯ ಅವನಿಗೆ ಆತು ಕೊಡ್ತಿ ದುಡ್ಡ ಅಂತ ಬೈತತಿ. ಹಾಗಾದ್ಲೆ ಏನ್ ಮಾಡೋದು? ನನ್ನ ಹತ್ರ ಒಂದ್ ಐಡಿಯಾ ಇದೆ. ಏನದು? ಮಂಜು, ನನ್ನ ಹತ್ರ 10 ರೂಪಾಯಿ ಇದೆ ಕಣೋ. ಹಾ, ಹೌದಾ? ಆದ್ರೆ 10 ರೂಪಾಯಿ ಏನ್ ಬರ್ತತ್ಲಾ? ಮಂಜು, 10 ರೂಪಾಯಿಗೆ ಹೋಟೆಲಲ್ಲಿ ಹೋಗಿ ತಿನ್ನಕ್ಕೂ ಆಗಲ್ಲ. ಅಂಗಡಿಲಿ ಹೋದ್ಲೆ 10 ರೂಪಾಯಿ ಚಾಕ್ಲೇಟು ಬಿಸ್ಕೆಟು ತಿನ್ಬೋದ ಅಷ್ಟೇ. ಏ, ಚಾಕ್ಲೇಟು ಬಿಸ್ಕೆಟು ನಂಗೆ ಹೊಟ್ಟೆ ತುಂಬಲ್ಲ ಕಣ. ಮಂಜು, ಹಾಗಾದ್ಲೆ ಹೋಗಿ 10 ರೂಪಾಯಿಗೆ 2 ಪ್ಯಾಕೆಟ್ ಮ್ಯಾಗಿ ಬರುತ್ತೆ, ಹೋಗಿ ತಗೊಂಬರನ್ವಾ? ಹಾ, ಒಳ್ಳೆ ಐಡಿಯಾ ಕೊಟ್ಟೆ. ಹೊಟ್ಟೆ ಬೇರೆ ಹಸಿತೈತೆ. ಹೋಗಿ ಮ್ಯಾಗಿ ತಗೊಂಬರಂಬ. 10 ರೂಪಾಯಿಗೆ 2 ಪ್ಯಾಕೆಟ್ ಬರ್ತವೆ, 5 ರೂಪಾಯಿಗೆ ಒಂದ್ರವು ನಮ್ಮೂರಾಗೆ. ತಗೊಂಬಂದು ಮಾಡ್ಕೊಂಡ್ ತಿನ್ನೋಣ ಬಾ. ಆದ್ರೆ ನನಗೆ ಮ್ಯಾಗಿ ಮಾಡಕ್ ಬರಲ್ಲ ಕಣ್ಲ. ಅಷ್ಟೇ ತಾನೇ, ನಾನು ಹೇಳ್ಕೊಡ್ತೀನಿ ಹೇಗ್ ಮಾಡೋದು ಅಂತ. ಅದ್ರಲ್ಲಿ ಹಿಂದೆ ಬಲ್ದಿರುತ್ತೆ ಹೇಗ್ ಮಾಡೋದು ಅಂತ. ಸರಿ ಹಾಗಾದ್ರೆ ಹೋಗ್ ತಗೊಂಬರೋ, 10 ರೂಪಾಯಿ ಹೋಗ್ ತಗೊಂಬರೋಣ ಮ್ಯಾಗಿನ. ಸರಿ ಕಣೋ, ಈಗಲೇ ಹೋಗಿ ತಗೊಂಬರ್ತೀನಿ. ಆಹಾ, ತುಂಬಾ ಹೊಟ್ಟೆ ಹಸಿತಾ ಇತ್ತು. ಪ್ರವೀಣ ಹೆಂಗ ಒಂದು ಒಳ್ಳೆ ಐಡಿಯಾ ಕೊಟ್ಟ. ಹೆಂಗ ಅವನ ಹತ್ರ 10 ರೂಪಾಯಿ ಇರೋದ್ರಿಂದ ಮ್ಯಾಗಿ ತಗೊಂಬಂದು ಮಾಡ್ಕೊಂಡ್ ತಿನ್ಬೋದು. Maggi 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 Maggi. ನಮ್ಮ ಮನೇಲಿ ಇವತ್ತು Maggi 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 Maggi. 2 minutes Maggi Maggi ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೊಟ್ಟೆ ತುಂಬ ತಿನ್ಕೊಳ್ಳಿ.
ಮಂಜು, ಬಾಲು, ತಗೊಂಬಂದಿನಿ, ಹೋಗೋಣ. ತಗೊಂಬಂದ್ಯಾ? ಬಾ ಬಾ, ಬೇಗ ಹೋಗೋಣ ಬಾ. ಪಾಪಾ, ಏ ಪಾಪಾ, ಎತ್ಲಾಗ ಹೋದ ಇವನು? ಆ ಸಿಟ್ಟಿಲಿ ಎತ್ಲಾಗ ಹೋದ್ನ ಇವನು? ಅನ್ನ ಸಾರು ಉಣ್ಣು ಹೋಗ್ಲಾ ಅಂದೆ, ಬ್ಯಾಡ ಅಂದ. ಎತ್ಲಾಗ ಹೋದ್ನೋ ಇವನು? ಸಿಟ್ಟಾಗಿದ್ದ. ಎಲ್ಲಿ ಹೋದ್ನೋ ಇವನು ಉಪವಾಸ ತಿರ್ಗಕ್ಕೆ? ಯೋನ್ ಹುಡ್ಗನ ಯೋನ, ಮನೆ ಬದುಕ್ ಮಾಡ್ತದಾರೆ, ಹಬ್ಬದ ಕೆಲಸ ನಡಿತೈತಿ ಮನೆಗೆ. ಯೋನ ಮಾಡಿದರೆ ಒಂದೀಟ್ ತಿನ್ನನ, ತಿಂದ್ಬಿಟ್ಟು ಸುಮ್ಮ ಆಡ್ಕೆನ ಅನ್ನ ಬಿಟ್ಟು ನನಗೆ ಅದು ಅಲ್ಲೇ ಇದು ಅಲ್ಲೇ ನನಗೆ ಅಂತಾನೆ. ಈ ಪ್ರವೀಣನು ಕಾಣ್ತಾ ಇಲ್ಲ, ಇಲ್ಲೇ ಆಡ್ಕೆಂತ ಕುತ್ಕೊಂಡ. ಅವನು ಜೊತೆಗೆ ಎಳ್ಕೊಂಡು ಹೋದ್ನ ಇವನು ಎತ್ಲಾಗೆ. ಯೋನ್ ಹುಡ್ಗನ ಯೋನು, ಏಳಿದ್ ಮಾತೇ ಕೇಳಲ್ಲ. ಅಟ್ ಮಾರ್ ನನ್ ಮಗ ಉಟ್ಬಿಟ್ಟ ನನ್ ಹೊಟ್ಟೆಗೆ. ನೋಡಿದ್ರಲ್ಲ ಗೆಳೆಯರೇ, ನಿಮ್ ಮನೆಗೂ ಹಿಂಗೆ ಮಕ್ಕಳುಗಳು ಹಠ ಮಾಡ್ತೇವೆ. ಮನೆಗೊಳಗೆ ಬದುಕಿದ್ದಾಗ ಏನಾರು ಒಂದು ಅಡಿಗೆ ಮಾಡಿದಾಗ ಸುಮ್ ತಿನ್ನೋದ್ ಬಿಟ್ಟು ನನಗೆ ಅದ್ ಬೇಡ, ಬೇರೆದ್ ಮಾಡ್ಕೊಡು ಅಂತ ಹಿಂಗ್ ಹಠ ಮಾಡ್ತೇವೆ. ಹಿಂಗೇನಾರು ನಿಮ್ಮ ಮನೇಲಿ ಈ ತರ ಹುಡುಗರುಗಳಿದ್ರೆ ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.